ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಬೆಳ್ಳಂ ಬೆಳಗ್ಗೆಯೇ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಈ ಮಟ್ಕಾ ಅಡ್ಡೆಯ ಮೇಲೆ ದಾಳಿಯನ್ನ ನಡೆಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಳಗಾವಿಯಲ್ಲಿ ಮಟ್ಕಾ ಅಡ್ಡೆಯ ಮೇಲೆ ಪೊಲೀಸರಿಂದ ರೇಡ್, ಒಂದು ಪಾಯಿಂಟ್ ಏಳು ಲಕ್ಷ ರೂಪಾಯಿಯನ್ನ ಸೀಸ್ ಮಾಡಿದ್ದಾರೆ. ಹತ್ತು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ತಡರಾತ್ರಿ ಆಗಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಸಿಸಿಬಿ ಹಾಗೂ ಸೆನ್ ಪೊಲೀಸರು ಈ ರೇಡನ್ನ ಮಾಡಿರುವಂಥದ್ದು. ಹಿಂಡಲ್ಗಾ ತೋಟದ ಮನೆಯೊಂದರಲ್ಲಿ ಮಟ್ಕಾ ದಂಧೆ ನಡೀತಾ ಇತ್ತು. ಬೆಳಗಾವಿಯ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ.
ನೀವು ಹೋಗ್ತೇನೆ ಹತ್ತು ಕೇಸ್ ದಿನ ಕಂಪ್ಲೀಟ್ ಮಾಡ್ರಿ, ನಡೀತೈತೆ. ಕಂಪ್ಲೀಟ್ ಮಾಡ್ರಿ, ನೀವು ಮಾಡ್ರಿ, ನಿಮ್ ಕೆಲಸ ಐತಿ ನೀವು ಮಾಡ್ರಿ, ನಮ್ ಕೆಲಸ ನಾ ಮಾಡ್ತೇನೆ. ಕೇಸ್ ಹಾಕಂಗಿಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ, ಅವ್ರ ದುಡ್ಡು ತಗೋತಾರ, ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ. ಸುಳ್ಳು ಹ್ಮ್ ಇಲ್ಲ ಅವ್ರ, ಅವ್ರ ದುಡ್ಡು ತಗೋತಾರ, ಅವ್ರ ದುಡ್ಡು ತಗೋತಾರ, ಕೇಸ್ ಹಾಕಂಗಿಲ್ಲ, ನಿಮ್ಗೂ ವಾಪಸ್ ಕಳಿಸ್ತಾರ.
ಇಲ್ಲಿಗಲ್ ಚಟುವಟಿಕೆಯಲ್ಲಿ ಭಾಗಿಯಾಗ್ತಿದ್ದಾರೆ ರೌಡಿ ಶೀಟರ್, ಈ ಮಟ್ಕ ಆಗಿರ್ಬೋದು, ಆಮೇಲೆ ಗಾಂಜಾ ಇಂತೆಲ್ಲ ಪ್ರಕರಣದಲ್ಲಿ ಇದು ಆಗ್ತಾರೆ. ಅಂಥವ್ರನ್ನಾದ್ರೂ ಗಡಿಪಾರು ಮಾಡುವಂತ ಏನು ಮಾಡ್ತಾರೆ?
ನಾವು ಕಳೆದ ಮೂರು ವರ್ಷಗಳಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ನಲ್ವತ್ತು ಗಡಿಪಾರು ಪ್ರಕರಣನ ದಾಖಲಿಸಿ ನಲ್ವತ್ತು ಜನನ ನಾವು ಗಡಿಪಾರು ಮಾಡಿದ್ದೀವಿ. ಈ ವರ್ಷ ಕೂಡ ಕಡೆಬಜಾರ್ ಉಪವಿಭಾಗದಿಂದ ಮೂರು ಗಡಿ ಗಡಿಪಾರು ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದೆ. ಅದೇ ರೀತಿ ಬೇರೆ ಉಪವಿಭಾಗದಿಂದನೂ ಬರುತ್ತೆ. ಸೊ ಗಡಿಪಾರು ಮಾಡ್ಲಿಕ್ಕೆ ಕಾನೂನು ಅಡಿಯಲ್ಲಿ ಒಂದಷ್ಟು ಕಂಡೀಷನ್ಸ್ ಇದೆ. ಆ ಕಂಡೀಷನ್ಸ್ ಫುಲ್ಫಿಲ್ ಮಾಡಿ ಕೋರ್ಟ್ ಹಿಯರಿಂಗ್ ತರ ಮಾಡ್ಬೇಕಾಗುತ್ತೆ. ಕೋರ್ಟ್ ಹಿಯರಿಂಗ್ ಮಾಡಿ ಕಂಡೀಷನ್ಸ್ ಫುಲ್ಫಿಲ್ ಆಗಿದ್ದ ಸಮಯದಲ್ಲಿ ನಾವು ಮಾಡ್ತೀವಿ. ಅದೇ.